ಎಲ್ಲರೂ ಭೀಮಾ ಭೀಮಾ ಅಂತಾರೆ, ಬಟ್ ಇದು ಅಭಿಮನ್ಯುಗೆ ತುಂಬ ಗಾಂಭೀರ್ಯತೆ ಮತ್ತು ಜವಾಬ್ದಾರಿ.
ಹ್ಞೂ ಹ್ಞೂ ಹ್ಞೂ
ಭೀಮಾ ಸ್ವಲ್ಪ ತುಂಟ, ನಮಗೆ ಅಭಿಮನ್ಯು ತುಂಬ ಇಷ್ಟ. ಅದೇ ನಾವು ತುಂಬ ಖುಷಿಯಾಗಿ ಮಾಡೋಂಥ ಹಬ್ಬ ದಸರಾ ಮೈಸೂರವರೆಲ್ಲ. ಇವತ್ತು ಇಷ್ಟು ಆನೆಗಳು ನಮಗೆಲ್ಲ ಸುಖವಾಗಿ ಎಲ್ಲ ದಸರಾ ನಡೆಸ್ಕೊಟ್ಟು ಇವಾಗ ಹೋಗ್ತಾ ಇದೆ ಅಂದರೆ, ಅದೇ ಯಾರೋ ತುಂಬ ಹತ್ರದವ್ರು ಹೋಗ್ತಾ ಇದ್ದಾರೆ, ಮತ್ತೆ ಇನ್ನೊಂದು ವರ್ಷ ನೋಡೋ ತನಕ ಬೇಜಾರಾಗುತ್ತೆ. ಅದಕ್ಕೆ ಕಳ್ಸ್ಕೊಡೋಕೆ ಬಂದಿದ್ದೀವಿ. ಖುಷಿನೂ ಆಗುತ್ತೆ, ಬೇಜಾರಾಗುತ್ತೆ ಸರ್.
ಯಾಕಂದರೆ ಅವ್ರ ಕಾರ್ಯಗಳನ್ನು ಯಶಸ್ವಿಯಾಗಿ ಮುಗಿಸಿ ಹೋಗ್ತಾ ಇದ್ದಾರೆ.
ಹೌದು, ಒಂದು ವರ್ಷದಿಂದ ತುಂಬ ತಯಾರಿ ತೊಗೊಂಡು ಬಂದು ಯಾವುದೇ ವಿಘ್ನಗಳಿಲ್ಲದೆ, ಯಾವುದೇ ತೊಂದರೆ ಮಾಡದೆ ದ ಚಾಮುಂಡೇಶ್ವರಿನ ಹೊತ್ತು ಎಲ್ಲ ಸುಖವಾಗಿ ಇಡೀ ಪ್ರಪಂಚನೇ ಹಿಂತಿರುಗಂತ ನೋಡೋ ಕೆಲಸ ಇದು, ದೇವ್ರ ಕೆಲಸ. ಸೊ ಅದನ್ನು ಇಷ್ಟು ಅಚ್ಚುಕಟ್ಟಾಗಿ ಮಾಡಿ ಆನೆಗಳು ಮಾವುತರ ಮಾತು ಕೇಳಿ ಖುಷಿ, ಎಲ್ಲರಿಗೂ ಖುಷಿ ಕೊಟ್ಟು ಹೋಗ್ತಿದೆ.
ಹ್ಞೂ
ಬೇಜಾರಾಗುತ್ತೆ, ಬಟ್ ಒಳಗಡೆ ಖುಷಿ ಇದೆ.
ಹ್ಞೂ ಹ್ಞೂ ತಮಗೆ ಯಾವುದು ಸರ್ ಫೇವ್ರೇಟ್ ಆನೆ?
ನನಗೆ ಅಭಿಮನ್ಯು.
ಅಭಿ
ಅರ್ಜುನ ಇತ್ತು, ಅರ್ಜುನ ಎಕ್ಸ್ಪೈರ್ ಆದಮೇಲೆ ತುಂಬ ಬೇಜಾರಾಗಿ ಈಗ ಅಭಿಮನ್ಯು ತುಂಬ ಫೇವ್ರೇಟ್.
ಅಭಿಮನ್ಯುನೇ ಲೀಡ್ ಮಾಡಿರೋಂಥದ್ದು, ಆತನು ಕೂಡ ಹೊರಟಿದ್ದಾನೆ.
ಹೌದು ಹೌದು ಹೌದು. ಎಲ್ಲರೂ ಭೀಮಾ ಭೀಮಾ ಅಂತಾರೆ, ಬಟ್ ಇದು ಅಭಿಮನ್ಯುಗೆ ತುಂಬ ಗಾಂಭೀರ್ಯತೆ ಮತ್ತು ಜವಾಬ್ದಾರಿ.
ಹ್ಞೂ ಹ್ಞೂ ಹ್ಞೂ
ಭೀಮಾ ಸ್ವಲ್ಪ ತುಂಟ, ನಮಗೆ ಅಭಿಮನ್ಯು ತುಂಬ ಇಷ್ಟ.
ತಮ್ಮ ಹೆಸರು ಸರ್?
ಮಂಜುನಾಥ್ ಅಂತ.
ಮೇಡಮ್, ನೀವೇನು ಹೇಳ್ತಾರೆ?